ಪೊಲೀಸರು ಹಾಗೂ ಜಡ್ಜ್ಗಳ ವೇಷವನ್ನ ಧರಿಸಿ ಡಿಜಿಟಲ್ ಅರೆಸ್ಟ್ ಮಾಡಿ ವಂಚನೆ ಮಾಡಿರುವಂಥ ಪ್ರಕರಣ ಬಯಲಾಗಿದೆ. ಮಂಗಳೂರು ವ್ಯಕ್ತಿಗೆ ಹದಿನೇಳು ಲಕ್ಷ ರೂಪಾಯಿ, ಮಂಗಳೂರಿನ ವ್ಯಕ್ತಿಗೆ ಹದಿನೇಳು ಲಕ್ಷ ರೂಪಾಯಿಗಳನ್ನ ಖದೀಮರು ಕನ್ನ ಹಾಕಿದ್ದಾರೆ. ಗೋಲ್ಡನ್ ಅವರ್ ಬಳಸಿ ಹಣವನ್ನ ವಾಪಸ್ ಕೊಡಿಸಿದ್ದಾರೆ ಪೊಲೀಸರು. ಬಿಜೈ ನಿವಾಸಿ ಅಲೋಶಿಯಾ ಪಿಂಟೋ, ಎಪ್ಪತ್ತೊಂಬತ್ತು ವರ್ಷ, ನೋಡಿ ಅವರ ಹಣವನ್ನ ಕನ್ನ ಹಾಕಿದ್ದಾರೆ. ಎಪ್ಪತ್ತೊಂಬತ್ತು ವರ್ಷ. ಮುಂಬೈನಿಂದ ವಾಟ್ಸಪ್ ಕರೆ ಮಾಡಿದ್ರು ಆರೋಪಿಗಳು. ಪೊಲೀಸ್ ಹಾಗೂ ಜಡ್ಜ್ಗಳ ಸಮವಸ್ತ್ರ ಹಾಕಿ ವಾಟ್ಸಪ್ ಕರೆ ಮಾಡಿದ್ರು. ಡಿಜಿಟಲ್ ಅರೆಸ್ಟನ್ನು ತೋರಿಸಿದ್ರು. ನೋಡಿ, ಅಲೋಶಿಯಾ ಅನ್ನುವ ಮಹಿಳೆ ಎಪ್ಪತ್ತೊಂಬತ್ತು ವರ್ಷ, ಈಕೆಗೂ ಕೂಡ ಅವರು ವಂಚನೆಯನ್ನು ಮಾಡಿದ್ರು. ಹದಿನೇಳು ಲಕ್ಷ ರೂಪಾಯಿಯನ್ನು ವಂಚನೆ ಮಾಡಿದ್ರು. ಬಟ್ ಪೊಲೀಸರು ಅವರ ಸಮಯ ಪ್ರಜ್ಞೆ ಮತ್ತು ಚಾಕಚಕ್ಯತೆ ಇದೆಯಲ್ಲ, ತತ್ಕ್ಷಣ ಏನು ಮಾಡಬಹುದೋ ಆ ಹಣವನ್ನು ವಾಪಸ್ ತೆಗೆದುಕೊಳ್ಳಿಕ್ಕೆ ಅಂತ ಹೇಳಿ ನೋಡಿ, ಯಾರೇ ಹೇಳಿದ್ರು ಕೂಡ, ಯಾರೇ ಆದರೂ ಕೂಡ ಮೋಸ ಹೋದರೆ ನೀವು ಯಾರೂ ಕೂಡ ನಿಮ್ಮ ವಿಷಯವನ್ನ ಅತ್ಯಂತ ಗೌಪ್ಯವಾಗಿ ಇಟ್ಟುಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ತತ್ಕ್ಷಣ ಹೋದರೆ ಪರಿಹಾರ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ನೀವು ಡಿಜಿಟಲ್ ಅರೆಸ್ಟ್ ಆಗಿದ್ದೀರಿ ಅಂತ ಆರೋಪಿಗಳು ಕರೆ ಮಾಡಿದ್ದಾರೆ. ಬಚಾವಾಗ್ಲಿಕ್ಕೆ ಆರ್ ಬಿ ಐಗೆ ಹಣ ಡಿಪಾಸಿಟ್ ಮಾಡುವಂತೆ ಧಮಕಿ ಹಾಕಿದ್ದಾರೆ. ಕೇಸ್ ಮುಗಿದ ಬಳಿಕ ಹಣವನ್ನು ವಾಪಸ್ ಮಾಡ್ತೇವೆ ಅಂತ ಹೇಳಿದ್ರು. ತಕ್ಷಣ ಅವರು ಕೊಟ್ಟ ಖಾತೆಗೆ ಹದಿನೇಳು ಲಕ್ಷ ರೂಪಾಯಿ ಹಣವನ್ನು ವರ್ಗಾವಣೆ ಮಾಡಿದ್ರು. ತನ್ನ ಜೀವಮಾನದ ಉಳಿತಾಯವನ್ನ ವರ್ಗಾಯಿಸಿದ್ರು ಆ ವೃದ್ಧೆ. ಹಣ ವರ್ಗಾಯಿಸಿ ಪಕ್ಕದ ಮನೆಯವರಿಗೆ ವಿಚಾರ ತಿಳಿಸಿದ್ರು. ಬಳಿಕ ಪಕ್ಕದ ಮನೆಯವರ ನೆರವಿನಿಂದ ಪೊಲೀಸರಿಗೆ ದೂರು ಕೊಡಲಾಯಿತು. ತಕ್ಷಣ ಆ ಅಕೌಂಟನ್ನು ಫ್ರೀಸ್ ಮಾಡಿಸಿದ್ದಾರೆ. ಯಾವ ಅಕೌಂಟಿಗೆ ಹಣವನ್ನ ಕಳಿಸಲಾಗಿತ್ತೋ ತಕ್ಷಣ ಆ ಅಕೌಂಟನ್ನು ಫ್ರೀಸ್ ಮಾಡಿಸಿದ್ದಾರೆ. ಆ ಹಣವನ್ನು ವಿಡ್ರಾ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅವರಿಗೆ. ಎಷ್ಟೇ ಹಣ ಆ ಖದೀಮರ ಅಕೌಂಟಿಗೆ ಜಮೆ ಆಗಿದ್ರೂ ಕೂಡ ಅದನ್ನು ತೆಗೆದುಕೊಂಡು ಬಳಸಲಿಕ್ಕೆ ಆಗೋದಿಲ್ಲ. ಸೊ ಹೀಗಾಗಿ ಬಳಿಕ ಅಲೋಶಿಯಾ ಪಿಂಠಾ ಖಾತೆಗೆ ವಾಪಸ್ಸಾಗಿದೆ. ಅಕ್ಟೋಬರ್ ಇಪ್ಪತ್ತ್ಮೂರರಂದು ನಡೆದಿರುವಂಥ ಘಟನೆ ಇದು. ತಡವಾಗಿ ಬೆಳಕಿಗೆ ಬಂದಿದೆ. ಈ ಕಾರ್ಯಕ್ಕೆ ಮಂಗಳೂರು ಪೊಲೀಸರನ್ನ ಅಲ್ಲಿನ ಜನ ಕೊಂಡಾಡ್ತಾ ಇದ್ದಾರೆ. ಪೊಲೀಸರ ಮೇಲಿನ ಭರವಸೆ ಹೋಗಿದೆ ಹೋಗಿದೆ ಅಂತ ಹೇಳ್ತೀವಲ್ಲ, ಇಂಥ ಪ್ರಕರಣಗಳು ಪೊಲೀಸರ ಮೇಲಿನ ಭರವಸೆಯನ್ನ ಮರುಹುಟ್ಟಾಕುವಂತೆ ಮಾಡುತ್ತೆ.
So then I said, now, then it struck me something came. Until then, I was just in like a zombie.
Very, you are going by what whatever the
Yes, I was sort of captured by them or what, I don't know. So then I realized and I told this lady, because from my building, from my building.
neighbor. Oh,
So I told her, and then they took me to,
ma'am, and then you approached uh,
yes, she told me, come on now, let's go. So we went there, and uh, then immediately they worked. I'm telling you, they were so bank.
ಅವ್ರಿಗೆ ಒಂದು ಫೋನ್ ಕರೆ ಬರುತ್ತೆ. ಆ ಫೋನ್ ಕರೆ ಬಂದು ನಿಮ್ಮ ವಿರುದ್ಧ ಒಂದು ಅರೆಸ್ಟ್ ವಾರೆಂಟ್ ಇದೆ, ಅದು ಜಾರಿಯಾದರೆ ನೀವು ನಿಮ್ಮನ್ನು ಅರೆಸ್ಟ್ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳಿ ಒಂದು ಪೊಲೀಸ್ ಒಂದು ತೊಡುಗೆಯನ್ನು ತೊಟ್ಕೊಂಡಂತಹ ಕೆಲವರು ಅವರನ್ನ ಹೆದರಿಸ್ತಾರೆ. ಹಾಗೆ ನೀವು ಈ ಒಂದು ಪ್ರಕರಣದಿಂದ ನೀವು ಬಿಡುಗಡೆ ಹೊಂದಬೇಕಾದ್ರೆ ನೀವು ಒಂದಿಷ್ಟು ನಿಮ್ಮ ಹತ್ರ ಏನೇನು ದುಡ್ಡಿದೆ ಅದನ್ನು ನಮಗೆ ಟ್ರಾನ್ಸ್ಫರ್ ಮಾಡಬೇಕು, ಆವಾಗ ನಿಮ್ಮ ಹೆಸರನ್ನ ಇದರಿಂದ ಕ್ಲಿಯರ್ ಮಾಡ್ತೀವಿ ಅಂತ ತಿಳಿಸ್ತಾರೆ. ಮತ್ತೆ ಯಾರಿಗೂ ಕೂಡ ಈ ಪ್ರಕರಣದ ಬಗ್ಗೆ ನಾವು ನಿಮಗೆ ಕಾಲ್ ಮಾಡಿರೋದ್ರ ಬಗ್ಗೆ ಹೇಳಬಾರ್ದು ಅಂತ ಹೇಳ್ತಾರೆ. ಹಾಗೆ ವಾಟ್ಸ್ಯಾಪ್ನಲ್ಲಿ ಅವರಿಗೆ ಕರೆ ಬರೋದು, ವಾಟ್ಸ್ಯಾಪ್ನಲ್ಲಿ ಈ ರೀತಿಯಾದಂತಹ ಒಂದು ವಿಡಿಯೋ ಕರೆ ಬರುತ್ತೆ. ಅವರು ಸುಮಾರು ನಾಲ್ಕರಿಂದ ಐದು ಗಂಟೆ ತನಕ ಆ ಸ್ಕ್ಯಾಮ್ಸ್ಟರ್ಸ್ ಏನಿದ್ದಾರೆ ಈ ಒಂದು ಮಹಿಳೆಯರ ಹತ್ರ ಮಹಿಳೆ ಹತ್ರ ನಾಲ್ಕರಿಂದ ಐದು ಗಂಟೆ ತನಕ ಮಾತನಾಡ್ತಾರೆ. ಮಾತನಾಡಿ ಅವ್ರು ಏನು ಹೇಳ್ತಾರೆ ಅಂದ್ರೆ, ನಿಮ್ಮ ಹತ್ರ ಏನೇನು ಅಕೌಂಟ್ ಡೀಟೇಲ್ಸ್ ಇದೆ ಪ್ರತಿಯೊಂದ್ರ ಬಗ್ಗೆನೂ ಡೀಟೇಲ್ಸ್ ತಗೊಂತಾರೆ. ಡೀಟೇಲ್ಸ್ ತಗೊಂಡು ಕಟ್ ಮಾಡಬೇಡಿ, ಇವ್ರಿಗೆ ಇವ್ರ ಹತ್ರ ಯು ಪಿ ಐ ಆಗಲಿ ಯಾವುದೇ ಗೂಗಲ್ ಪೇ, ಫೋನ್ ಪೇ ಯಾವುದು ಇರೋದಿಲ್ಲ. ಅದಕ್ಕೆ ಏನು ಹೇಳ್ತಾರೆ, ಎಲ್ಲ ಫಿಕ್ಸ್ ಡೆಪಾಸಿಟ್ಸಲ್ಲಿ ಇರುತ್ತೆ. ಸೊ ನೀವು ಬ್ಯಾಂಕ್ ಹೋಗಿ ಫಿಕ್ಸ್ ಡೆಪಾಸಿಟ್ ಏನಿದೆ ಅದನ್ನು ನೀವು ಬ್ರೇಕ್ ಮಾಡಿ ನಮಗೆ ಹಣ ವರ್ಗಾಯಿಸಿ ಅಂತ ಹೇಳ್ತಾರೆ. ಇವರು ಆ ಒಂದು ಟೈಮಲ್ಲಿ ಇವ್ರಿಗೆ ಥಿಂಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅವ್ರು ಏನು ಮಾಡ್ತಾರೆ, ಅವ್ರದ್ದೆಲ್ಲ ಡೀಟೇಲ್ಸ್ ಹೇಳ್ಬಿಟ್ಟಿರ್ತಾರೆ, ಬ್ಯಾಂಕಿಗೆ ಹೋಗ್ತಾರೆ. ಈವನ್ ಬ್ಯಾಂಕ್ನಲ್ಲೂ ಕೂಡ ಅವರು ವಿಡಿಯೋ ಕರೆಯಲ್ಲೇ ಕನೆಕ್ಟೆಡ್ ಇರ್ತಾರೆ. ಸೊ ಬ್ಯಾಂಕ್ ಮ್ಯಾನೇಜರ್ ಹತ್ರ, ಬ್ಯಾಂಕ್ ಅವ್ರ ಹತ್ರ, ಎಂಪ್ಲಾಯಿ ಹತ್ರ ಹೋಗಿ ಈ ಥರ ಬ್ರೇಕ್ ಮಾಡಬೇಕು ಅಂತ ಕೇಳಿದಾಗ ಅವರಿಗೆ ಸಂಶಯ ಬಂದು ಸ್ವಲ್ಪ ಕೇಳ್ತಾರೆ, ಯಾಕೆ ಮಮ್ಮ ಮಾಡ್ತಾ ಇದ್ದೀರಾ ಅಂತ. ಬಟ್ ಅದಕ್ಕೂ ಕೂಡ ಅವ್ರ ಉತ್ತರನ ಹೇಳ್ಕೊಟ್ಟಿರ್ತಾರೆ. ಸೊ ಇವ್ರು ಏನು ಮಾಡ್ತಾರೆ, ತಮ್ಮ ಒಂದು ಜೀವಮಾನದ ಉಳಿತಾಯ ಏನಿತ್ತು ಸುಮಾರು ಹದಿನೇಳು ಲಕ್ಷ ರೂಪಾಯಿ ಸೇವಿಂಗ್ಸ್ ಬ್ಯಾಂಕಲ್ಲಿ ಸ್ವಲ್ಪ ಇರುತ್ತೆ, ಮತ್ತೆ ಫಿಕ್ಸ್ಡ್ ಡೆಪಾಸಿಟ್ಸ್ ಏನೇನಿರ್ತವೆ ಅದನ್ನೆಲ್ಲ ಬ್ರೇಕ್ ಮಾಡಿ ಇವರು ಸುಮಾರು ಹದಿನೇಳು ಲಕ್ಷ ರೂಪಾಯಿನ ಅವರು ಹೇಳಿರುವಂತಹ ಒಂದು ಬ್ಯಾಂಕ್ ಖಾತೆಗೆ ವರ್ಗಾಯಿಸ್ತಾರೆ. ಸೊ ಆ ಹದಿನೇಳು ಲಕ್ಷ ರೂಪಾಯಿ ವರ್ಗಾವಣೆ ಆದಾಗ ಒಂದು ಇದು ಒಟ್ಟು ಒಂದು ಐದು ಗಂಟೆಗಳ ಕಾಲ ಫುಲ್ ನಡೆಯುತ್ತೆ. ಅವತ್ತಿನ ದಿನ ಒಂದು ಮೂರು ಗಂಟೆ ಅಷ್ಟೊತ್ತಿಗೆ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಯಾರು ಆ ಸ್ಕ್ಯಾಮ್ಸ್ಟರ್ಸ್ ಹೇಳಿರುವಂತಹ ಒಂದು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಆದ್ರೆ ಅವತ್ತು ಅವ್ರು ಸ್ವಲ್ಪ ಪ್ಯಾನಿಕ್ ಆಗಿರ್ತಾರೆ, ಗಾಬರಿ ಆಗಿರ್ತಾರೆ, ನನ್ನ ದುಡ್ಡೆಲ್ಲ ಕಳ್ಟ್ ಕೊಟ್ನಲ್ಲಪ್ಪ ಏನು ಅಂತ. ಸೊ ಅವಾಗ ಅವ್ರು ಹೊರಗಡೆ ಬಂದಾಗ ಪಕ್ಕದ ಮನೆಯ ಒಬ್ರು ಯಾರೋ ಇನ್ನೊಬ್ರು ಮಹಿಳೆ ಅವ್ರನ್ನ ನೋಡಿ, ಯಾಕೆ ಇವರು ಗಾಬರಿ ಆಗಿರೋದನ್ನ ನೋಡಿ ಏನು ಅಂತ ನಿಧಾನವಾಗಿ ವಿಚಾರಿಸಿದಾಗ ಅವ್ರು ಈ ಎಲ್ಲ ವಿಷಯಗಳನ್ನ ಹಂಚ್ಕೋತಾರೆ. ಹಂಚ್ಕೊಂಡಾಗ ಅವ್ರೇನಂತಾರೆ, ನೀವು ಯಾಕೆ ಪೇ ಮಾಡಕ್ ಹೋದ್ರಿ ಅಂತ ಹೇಳಿ ಅವರು ನೇರವಾಗಿ ಪೊಲೀಸ್ ಠಾಣೆಗೆ ಈ ಮಹಿಳೆಯನ್ನ ಕರೆದುಕೊಂಡು ಬಂದಾಗ ನಮ್ಮ ಸೆನ್ ಪೊಲೀಸ್ ಠಾಣೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿಗಳು ತಕ್ಷಣವೇ ಕಾರ್ಯಪ್ರವೃತ್ತರಾಗಿ ಒನ್ ನೈನ್ ತ್ರೀ ಜೀರೋ ಅಂತ ಏನು ನ್ಯಾಷನಲ್ ಸೈಬರ್ ಕ್ರೈಮ್ ಹೆಲ್ಪ್
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ನಿಜಕ್ಕೂ ಕೂಡ ಇಂಥ ಘಟನೆಗಳು ನಡೆದಾಗ, ಯಾಕಂತ ಹೇಳಿದ್ರೆ ಇದು ಹೊಸ ಘಟನೆ ಅಲ್ಲ, ತುಂಬ ಅನೇಕ ಘಟನೆಗಳು ನಡೆದಿದ್ದಾವೆ. ನಾವು ಕೂಡ ನಮ್ಮ ಮಾಧ್ಯಮದ ಮೂಲಕ ಅನೇಕ ಜನಗಳಿಗೆ ಹೇಳ್ತಾ ಇರ್ತೀವಿ, ಅದು ಡಿಜಿಟಲ್ ಅರೆಸ್ಟು, ಸೈಬರ್ ಅರೆಸ್ಟು ಅದೆಲ್ಲವೂ ಕೂಡ ಸುಳ್ಳು, ಯಾರು ಕೂಡ ಮೋಸ ಹೋಗಬೇಡಿ ಅಂತ ಹೇಳ್ತಾ ಇರ್ತೀವಿ. ಆದರೂ ಕೂಡ ಇಂಥ ಪಾಪ ಮುಗ್ಧ ಜನ ಮೋಸ ಹೋಗ್ತಾ ಇರ್ತಾರೆ. ಬಟ್ ಇಲ್ಲಿ ಪೊಲೀಸರ ಕಾರ್ಯ ನಿಜಕ್ಕೂ ಕೂಡ ಶ್ಲಾಘನೀಯ. ಆಕೆಯ ಹಣವನ್ನ ವಾಪಸ್ ತೆಗೆದುಕೊಳ್ಳಿಕ್ಕೆ ಪೊಲೀಸರು ಅನುಸರಿಸಿದ ಕ್ರಮ ಏನಾಗಿತ್ತು ಅದು ನೋಡಿ, ಕ್ವಿಕ್ ಆಗಿ, ಅದು ಅಷ್ಟು ಕ್ವಿಕ್ ಆಗಿ. ಯಾಕಂತ ಹೇಳಿದ್ರೆ ಯಾವ ವಂಚನೆ ನಡೆದಿರುತ್ತೋ ಅದನ್ನ ತಮ್ಮಲ್ಲೇ ಗೌಪ್ಯವಾಗಿ ಇಟ್ಕೊಂಡ್ರೆ, ಪೊಲೀಸರಿಗೆ ತಿಳಿಸದೆ ಹೋದ್ರೆ ನ್ಯಾಯ ಸಿಗೋದಿಲ್ಲ. ಏಕೆ ಪೊಲೀಸ್ ಸ್ಟೇಷನ್ಗೆ ಬಂದ್ರು ಅಂತ ಹೇಳಿ ಹಣ ಸಿಕ್ತು. ಜೊತೆಗೆ ಯಾರು ಗೌಪ್ಯವಾಗಿ ಇಟ್ಕೊಳ್ತಾರೋ ಮರ್ಯಾದೆಗೆ ಹೆದರ್ಕೊಂಡು ಅಂಥವರಿಗೆ ಇದು ಒಂದು ಸ್ಪಷ್ಟ ಸಂದೇಶ ಅಂತ ಕಾಣಿಸುತ್ತೆ. ಏನು ಹೇಳ್ತೀರಿ?
ಆ, ದಶರಥ್, ಹೌದು, ಮಂಗಳೂರು ಭಾಗದಲ್ಲಿ ಇಂಥ ಈ ರೀತಿ ಜಡ್ಜ್ ಮಾದರಿಯಲ್ಲಿ, ಸಿ ಬಿ ಐ ಆಫೀಸರ್ಗಳ ಮಾದರಿಯಲ್ಲಿ ಕರೆ ಮಾಡಿ, ಪ್ರಮುಖವಾಗಿ ಇವರು ಟಾರ್ಗೆಟ್ ಇರುವಂತದ್ದೇ ಈ ವೃದ್ಧರು. ವೃದ್ಧರು ಯಾರಿರ್ತಾರೋ ಅವರಿಗೆ ಕರೆ ಮಾಡಿ ಮತ್ತು ಅವರು ಒಬ್ಬಂಟಿಯಾಗಿದ್ದಾರೆ, ಇದನ್ನೆಲ್ಲ ಕ್ಲಾರಿಫೈ ಮಾಡ್ಕೊಂಡು ಅವ್ರನ್ನ ಟಾರ್ಗೆಟ್ ಮಾಡಿ ಕರೆ ಮಾಡ್ತಾರೆ. ನಾವು ಸಿ ಬಿ ಐನವರು, ನಿಮ್ಮ ಮೇಲೆ ಅರೆಸ್ಟ್ ವಾರೆಂಟ್ ಆಗಿದೆ, ಆ, ನೀವು ತುರ್ತಾಗಿ ಇಷ್ಟು ಹಣ ಹಾಕಬೇಕು ಅಂತ ಹೇಳಿದ ಪ್ರಕರಣಗಳು ಸಾಕಷ್ಟು ನಾವೇ ನೋಡಿದ್ದೀವಿ. ಮತ್ತು ಸಾಕಷ್ಟು ಜನ ಅಸಹಾಯಕರಾಗಿ ತಮ್ಮ ಹಣ ಕಳ್ಕೊಳ್ಳೋದು ವಾಪಸ್ ಸಿಗದೇನು ಕೂಡ ಅವರು ಸಂಕಷ್ಟಕ್ಕೀಡಾಗಿದ್ದು ಇದೆ. ಆದ್ರೆ ಮಂಗಳೂರು ಪೊಲೀಸರು ಆ ಸೈಬರ್ ಕ್ರೈಮ್ ವಿಚಾರದಲ್ಲಿ ಬಹಳ ಮಹತ್ವವಾದ ವಿಚಾರಣೆಗಳನ್ನ ಮಾಡ್ತಾ ಇರುವಂತದ್ದು, ಮಹತ್ವವಾದ ಸಾಧನೆಗಳನ್ನ ಮಾಡ್ತಾ ಇರುವಂತದ್ದನ್ನ ನಾವು ಗಮನಿಸಬಹುದು. ಅದು ಸಾಮಾಜಿಕ ಜಾಲತಾಣಗಳನ್ನ ನಿಯಂತ್ರಣವನ್ನ ಇಡುವಂತ ವಿಚಾರ ಆಗಿರ್ಬೋದು, ಈ ತರ ಮೋಸ ಹೋಗುವಂತ ವಿಚಾರಗಳು ಏನಿದೆಯೋ ಇದರಿಂದ ಜನರನ್ನ ರಕ್ಷಣೆ ಮಾಡುವಂತ ವಿಚಾರ. ಅಲೋಶಿಯಾ ಪಿಂಟೋ ಅನ್- ಅನ್ನುವಂಥವರು ಬಿಜೈನ.